ಹಾವೇರಿ ಜಿಲ್ಲೆಯಲ್ಲಿ ಪುರಸಭೆಗೆ ಪಾವತಿಸಬೇಕಾದ ನಳ ಬಿಲ್ನ ನಕಲಿ ಬಿಲ್ ನೀಡಲಾಗಿದೆ ಎಂದು ಆರೋಪಿಸಿ ಪುರಸಭೆ ಮಾಜಿ ಸದಸ್ಯರಾದ ಜಮೀರ್ ಅಹಮದ್ ಶೇಖ್ ಮತ್ತು ಶೋಭಾ ಉಗ್ರಣ್ಣ ಅವರು ಪುರಸಭೆ ಎದುರು ಪ್ರತಿಭಟನೆ ನಡೆಸಿದರು. ಪುರಸಭೆ ಭ್ರಷ್ಟಾಚಾರದ ಕೇಂದ್ರವಾಗಿದ್ದು ಇಂತಹ 10ಕ್ಕೂ ಹೆಚ್ಚು ಪ್ರಕರಣಗಳಿವೆ ಎಂದು ಅವರು ಆರೋಪಿಸಿದರು.
ಮಾಜಿ ಪುರಸಭೆ ಸದಸ್ಯರು ಶೋಭಾ ಉಗ್ರಣ್ಣನವರು, 12ನೇ ವಾರ್ಡಿನ ಸದಸ್ಯಳಾಗಿದ್ದೇನೆ. ನನ್ನ ವಾರ್ಡಿನಲ್ಲೇ ನನ್ನ ಕುಟುಂಬದಲ್ಲೇ ನಳದ್ದು ಈ ನಮ್ನಿ ಭ್ರಷ್ಟಾಚಾರ ಆಗಿದೆ ಎಂದು ನನಗೆ ಭಾಳ ಸಹಿಸ್ಕೊಳಕ್ಕೆ ಆಗಲಿಲ್ಲ. ನನಗೆ ಆತ್ಮಕ್ಕೆ ಗೌರವಕ್ಕೆ ಧಕ್ಕೆ ಬಂತು. ಈಗ ಇದೇ ರೀತಿ ಎಲ್ಲ ನಮಗೆ ಹಿಂಗಾದರೆ ಜನಪ್ರತಿನಿಧಿಗಳಿಗೆ ಎಷ್ಟು ಅನ್ಯಾಯ ಮಾಡಿರಕ್ಕಿಲ್ಲ ಈ ಮುನ್ಸಿಪಾಲ್ಟಿಯವರು, ಪುರಸಭೆಯವರು. ನಮಗೆ ಪುರಸಭೆಗೆ ನಿಲ್ಬೇಕು ಅಂತಂದು ಭಾಳ ಖುಷಿಯಿಂದ ನಾವು ನಿಂತು ಬಂದ್ವಿ. ಇಲ್ಲಿ ಅನ್ಯಾಯ ನೋಡಿ ಯಾಕಪ್ಪ ನಿಂತ್ವಿ ಅನ್ನೋ ಮಟ್ಟಿಗೆ ನಮಗೆ ಜನಪ್ರತಿನಿಧಿಗಳಿಗೆ ಭಾಳ ನೋವಾಗೈತಿ. ಈಗಾದರೂ ಎಲ್ಲರೂ ಎಚ್ಚೆತ್ಕೋಬೇಕು. ಮೊನ್ನೆ ಶ್ರೀಮನ್ನೆ DC ಸಾಹೇಬ್ರು ನಮ್ಮ ಹಾವೇರಿ ಜಿಲ್ಲೆಗೆ hangal ತಾಲೂಕು ಐತಿ ಅನ್ನೋದು ಗಮನ ಹರಿಸ್ಕೊಂಡು ಮೊದಲು ಬಂದು ನಾಳೆನೇ ಈ ಪುರಸಭೆಗೆ ಭೇಟಿ ಆಗಿ ಇಲ್ಲಿನ ಸಮಸ್ಯೆಗಳನ್ನು ಜನಪ್ರತಿನಿಧಿಗಳು ಏನೇನು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ, ಇಲ್ಲಿ ಅಧಿಕಾರಿಗಳು ಏನು ಉತ್ತರ ಕೊಡ್ತಾ ಇದ್ದಾರೆ, ಅವರಿಗೆ ಯಾವ ಥರ ಇಲ್ಲಿ ಭ್ರಷ್ಟಾಚಾರ ತುಂಬೈತಿ ಅದನ್ನೆಲ್ಲ ಗಮನ ಹರಿಸಿ ಜನಸಾಮಾನ್ಯರಿಗೆ ಒಳ್ಳೆ ಆಡಳಿತ ಅಧಿಕಾರನ, ಒಳ್ಳೆ ಸಮಸ್ಯೆನ ಎಲ್ಲ ಬಗೆಹರಿಸ್ಬೇಕು ಅಂತಂದು DC ಸಾಹೇಬ್ರಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಭ್ರಷ್ಟಾಚಾರನ ಆದರೂ ಎಲ್ಲರೂ ಭ್ರಷ್ಟಾಚಾರನ ತಡೆಗಟ್ಟಲಿ ಅಂತಂದು ನಮ್ಮನ್ನೆಲ್ಲ ನಿಲ್ಸ್ಯಾರೆ. ಇವರು ಇಷ್ಟು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ನಮ್ಮ ಮನೆಗೆ ಒಂದೇ ಅಲ್ಲ, ನನ್ನ ಪ್ರತಿನಿಧಿಗಳ ಮನ್ಯಾಗ ಹಿಂಗಾತು, ಬೇರೆ ಜನಸಾಮಾನ್ಯರಿಗೆ ಏನು ಮಾಡೋಕ್ಕಿಲ್ಲ ಇವರೆಲ್ಲ. ಅದಕ್ಕಾಗಿ ಅವ್ರನ್ನೆಲ್ಲ ಮೊದಲು ಅಮಾನತ್ ಮಾಡಬೇಕು, ಸಸ್ಪೆಂಡ್ ಮಾಡಬೇಕು. ಇವ್ರು ಸಸ್ಪೆಂಡ್ ಮಾಡಲೇ ಇಲ್ಲದ್ರೆ ನಾವು ಉಗ್ರ ಹೋರಾಟನೇ ಮಾಡ್ತೇವೆ. ಎಲ್ಲ ಜನ ನಗರದ ಜನಸನ್ನ ಎಲ್ಲರನ್ನು ಕೂಡ್ಸ್ಕೊಂಡು ಉಗ್ರ ಹೋರಾಟ ಮಾಡ್ತಾನೆ ನೋಡ್ರಿ.
ಸೋಮವಾರ ನಡೆದ ಪ್ರತಿಭಟನೆ ವೇಳೆ ಮಾತನಾಡಿದ ಅವರು, 2025ರ ನವೆಂಬರ್ನಲ್ಲಿ ಗ್ರಾಹಕರೊಬ್ಬರು ನಳಬಿಲ್ ಪಾವತಿಗೆ 9,400 ರೂಪಾಯಿಯನ್ನ ಪುರಸಭೆ ನೌಕರರಿಗೆ ನೀಡಿದ್ದಾರೆ. ಆದ್ರೆ ನೌಕರರು 1,400 ರೂಪಾಯಿ ನಿಜವಾದ ಬಿಲ್ ಮತ್ತು 8,040 ರೂಪಾಯಿ ನಕಲಿ ಬಿಲ್ ನೀಡಿರುವುದು ಪರಿಶೀಲನೆಯಲ್ಲಿ ಪತ್ತೆಯಾಗಿದೆ. ಪ್ರಕರಣ ಬೆಳಕಿಗೆ ಬಂದ ಬಳಿಕ ಆ ಹಣವನ್ನ ನೌಕರರು ಬ್ಯಾಂಕ್ಗೆ ಜಮಾ ಮಾಡಿದ್ದಾರೆ ಎಂದು ತಿಳಿಸಿದರು.
ಈ ವಿಷಯ ಇವತ್ತೇನು ನಾವು ಪತ್ರಿಕಾ ಪ್ರಕಟಣೆಯನ್ನು ಇಟ್ಕೊಂಡಿದ್ದೀವಿ, ಇದು ನಳದ ಕುರಿತು, ನಳದ ಬಿಲ್ ಕುರಿತು ದೊಡ್ಡ ಹಗರಣ ನಡೆದಿದೆ. ನಗದು ರೂಪದಲ್ಲಿ ಇವರು ಪುರಸಭೆಯವರು ಕ್ಯಾಶ್ನ ನಗದು ರೂಪದಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ ಕರಗಳನ್ನು. ಸೊ ಇದು ಇದರ ಮೇಲೆ ನಮಗೆ ಈ ಹಿಂದೆ ಕೂಡ ನಾವು ಒಂದು ಸದಸ್ಯರಿದ್ದಾಗ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ನಾನು ಈ ವಿಷಯದ ಕುರಿತು ವಿವರಣೆಯನ್ನು ಕೇಳಿದ್ದೆ, ಮಾಹಿತಿ ಮೂಲಕ ಮಾಹಿತಿ ನೀಡಬೇಕು ಅಂತೇಳಿ ಕೇಳಿದ್ದೆ. ಆದರೆ ಇವತ್ತಿನವರೆಗೂ ಯಾವುದೇ ರೀತಿಯ ಮಾಹಿತಿಯನ್ನು ಇವರು ನಮಗೆ ಕೊಟ್ಟಿಲ್ಲ. ನಳಗಳಲ್ಲಿ ಬಹಿರಂಗವಾಗಿ ಇವರು ಮನೆ ಮನೆಗೆ ಹೋಗಿ ಕ್ಯಾಶ್ ಕೊಡಿ ನಾವು ತುಂಬ್ತೇವೆ ಅಂತಲೂ ಹೇಳ್ತಾ ಇದ್ದಾರೆ. ಅವರು ಜನರು ಪಾಪ ಅವರಿಗೆ ಓದು ಬರಹ ಗೊತ್ತಿಲ್ಲದೆ ಇರೋರು, ಅವರ ಅಸಹಾಯಕತೆಯನ್ನು ಇವರು ದುರುಪಯೋಗ ಪಡಿಸ್ಕೊಂಡು ಆ ನಗದನ್ನು ತಮ್ಮಲ್ಲೇ ಇಟ್ಕೊಂಡು ಈ ಥರ ಬೆಳಕಿಗೆ ಬಂದಾಗ ಅವರು ಹೋಗಿ ಎದ್ದು ಬಿದ್ದು ಅನ್ನಂಗೆ ಹೋಗಿ ಬ್ಯಾಂಕಿಗೆ ಕಟ್ಟಿ ಇವತ್ತು ಹೊಸ ಚಲನ್ಗಳನ್ನು ಕೊಡ್ತಾ ಇದ್ದಾರೆ. ಇದು ಲೋಪ ಅಲ್ಲ, ತಾಂತ್ರಿಕ ದೋಷನೂ ಅಲ್ಲ, ಇದು ಸ್ಪಷ್ಟ ಭ್ರಷ್ಟಾಚಾರ ಅಂತ ಹೇಳಿಕ್ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಚಂದ್ರು ಉಗ್ರಣ್ಣನವರು ಮಾತನಾಡಿ, ಪುರಸಭೆಯಲ್ಲಿ ವರ್ಷಗಳ ಕಾಲ ಒಂದೇ ಸ್ಥಳದಲ್ಲಿ ನೌಕರರು ಕಾರ್ಯನಿರ್ವಹಿಸುತ್ತಿರುವುದು ಭ್ರಷ್ಟಾಚಾರಕ್ಕೆ ಕಾರಣವಾಗಿದೆ ಎಂದಿದ್ದಾರೆ. ಜಿಲ್ಲಾಧಿಕಾರಿಗಳು ತಕ್ಷಣ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಒತ್ತಾಯಿಸಿದರು. hangal ಪುರಸಭೆಯಲ್ಲಿ ಇಂತಹ ಹಲವು ಅಕ್ರಮಗಳು ನಡೆಯುತ್ತಿವೆ ಎಂದಿದ್ದಾರೆ.
ಉಗ್ರಣ್ಣವರಂತ ಅಂದು ಇಲ್ಲಿ ಸ್ಥಳೀಯ ನಮ್ಮ ಪುರಸಭೆಯ ಸದಸ್ಯರು, ನಮ್ಮ ಮನೆಯವರು ಶ್ರೀಮತಿ ಶೋಭಾ ಉಗ್ರಣ್ಣವರಂತ ಅಂದು, ಇಲ್ಲಿ ಪುರಸಭೆಯಲ್ಲಿ ಏನಾಗಿದೆ ಅಂದರೆ ಕುಡಿಯೋ ನೀರಿಂದು ದೊಡ್ಡ ಭ್ರಷ್ಟಾಚಾರ ಆಗಿದೆ ಪುರಸಭೆಯಲ್ಲಿ. ಯಾಕಂದ್ರೆ ನಮಗೆ ಸಹ ನಮ್ಮ ಸಹೋದರ, ನಮ್ಮ ಅಣ್ಣಾರ್ದ ಒಂದು ದೊಡ್ಡ ಭ್ರಷ್ಟಾಚಾರ ಮಾಡಿದ್ದಾರೆ. ಇದ್ರೊಳಗೆ ಏನಂದ್ರೆ ಹಿಂದೆ 2 ವರ್ಷದ ಹಿಂದೆ 9,400 ರೂಪಾಯಿ ದುಡ್ಡು ಕಟ್ಕೊಂಡು ದುಡ್ಡು ಕಟ್ಕೊಂಡು ಅದರಲ್ಲಿ ಬರೇ 1,400 ರೂಪಾಯಿ ಕಟ್ಟಿದ್ದಾರೆ. ಇನ್ನು 8,000 ರೂಪಾಯಿನ ಡೂಪ್ಲಿಕೇಟ್ ಬಿಲ್ಲನ್ನು ಮಾಡಿ ಅವ್ರ ಮನೆಗೆ ತಲುಪಿಸಿದಾರೆ. ಈಗ ಮತ್ತೆ ಈಗ ವರ್ಷ 2025-26ಕ್ಕೆ ಈಗ ಮತ್ತೆ ಮನೆ ಮಠ ಬಂದು ನಿಮ್ದು 15,000 ಟ್ಯಾಕ್ಸ್ ಐತ್ರಿ, 16,000 ಟ್ಯಾಕ್ಸ್ ಐತಿ ಅಂತ ಮತ್ತೆ ಬಂದಿದ್ದಾರೆ. ಆ ವಿಚಾರ ನಮ್ಗೆ ಗಮನಕ್ಕೆ ಗೊತ್ತಾಗಿ ಆ ಭ್ರಷ್ಟ ಅಧಿಕಾರಿಗಳ ಮೇಲೆ ನಾವು ಈಗ ಅದರ ನಮಗೆ ರಸೀಟಿ ಕೊಟ್ಟಿದ್ದಾರೆ. ಅದು ಡೂಪ್ಲಿಕೇಟ್ ರಸೀಟಿ, ಇಲ್ಲಿ ಚಲನನೇ ಕಟ್ಟಿಲ್ಲ. ಡೂಪ್ಲಿಕೇಟ್ ಅವರೇ ಒಂದು ಸೃಷ್ಟಿ ಮಾಡಿಕೊಂಡು ಡೂಪ್ಲಿಕೇಟ್ ರಸೀಟಿ ಕೊಟ್ಟು ನಮ್ಮನ್ನ ಮೋಸ ಮಾಡ್ತಾ ಇದ್ದಾರೆ. ಹಂಗೆ ನಮ್ಮ ಪುರಸಭೆಯಲ್ಲಿ ಇದೇ ಥರ ಸಾವಿರಾರು ಜನದ್ದು ಕುಡಿಯೋ ನೀರಿನ ಸಮಸ್ಯೆಯನ್ನು ಬಗೆ ಭ್ರಷ್ಟಾಚಾರದಲ್ಲಿ ಒಪ್ಕೊಂಡಾರು. ಮತ್ತು ಮೇಲಾಗಿ ನಮ್ಮ ಪುರಸಭೆ ಅಧಿಕಾರಿ ಏನಾಗೈತೆ ಅಂದ್ರೆ ಸ್ಥಳೀಯರ ಇಲ್ಲಿ ಸಿಬ್ಬಂದಿ ಅಥವಾ ಸಿಬ್ಬಂದಿಗಳು ಅಥವಾ ನೌಕರಿಗಾರರು 10ರಿಂದ 15 ವರ್ಷ, ದಯವಿಟ್ಟು ಇದು ಸ್ವಲ್ಪ ಜಿಲ್ಲಾಧಿಕಾರಿ ಗಮನಕ್ಕೆ ಬರಬೇಕು. ಇದು 10ರಿಂದ 15-20 ವರ್ಷ ಒಂದೇ ಕಡೆನೇ ಕುತ್ಕೊಂಡಿದ್ದಾರೆ ಫೆವಿಕ್ವಿಕ್ ಹಾಕ್ಕೊಂಡು. ಅದು ಎಲ್ಲಿ ಅಳಗಾಡ ಅಂತಿಲ್ಲ ಅಧಿಕಾರಿಗಳು. ಈ ಥರ ಅಧಿಕಾರಿಗಳು 15ರಿಂದ 20 ವರ್ಷ ಒಂದೇ ಕಡೆ ಕುತ್ಕೊಂಡಿದ್ರಿಂದ ಈ ಭ್ರಷ್ಟಾಚಾರ ಆಗಕ್ಕೆ ಕಾರಣ ಇದು ಇಂಪಾರ್ಟೆಂಟ್. ಇಲ್ಲಿ ಇವತ್ತಿನ ಇನ್ಮೇಲೆ ಇಲ್ಲಿ hangal ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಜಿಲ್ಲಾಧಿಕಾರಿಗಳು hangal ಕಡೆ ಸ್ವಲ್ಪ ಗಮನ ಕೊಟ್ಟು ಈ ಪುರಸಭೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ಅನ್ಯಾಯದ ಬಗ್ಗೆ ಹೋರಾಡುವ ಇದ್ರ ಬಗ್ಗೆ ಸೂಕ್ತ ಪರಿಹಾರ ಕೊಡಬೇಕು, ತನಿಖೆ ಆಗಬೇಕು. ಯಾಕಂದ್ರೆ ಇದು ನಂದು ಒಬ್ಬಂದ ಅಲ್ಲ, ಸುಮಾರು ಜನದ್ದು ಇನ್ನೂ ಅದಾವು. ಸುಮಾರು ಜನ ನನ್ನಂತಲ್ಲಿ ಇನ್ನೂ ಸುಮಾರು 7ರಿಂದ 8 ಜನದ್ದು ಈ ಥರನ ಡೂಪ್ಲಿಕೇಟ್ ಬಿಲ್ ಕಟ್ಟಿದ್ದು ಅದಾವು. ಅವ್ರಿಗೆಲ್ಲರಿಗೆ ನ್ಯಾಯ ಸಿಗಬೇಕು. ದಯವಿಟ್ಟು ಮುಂದಿನ ದಿನದಲ್ಲಿ ಈಗ ಈ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ತನಿಖೆ ಮಾಡಿ ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು ನಮ್ಮ ವಿಚಾರ. ಇಲ್ಲ ಅಂದ್ರೆ ಮುಂದಿನ ದಿನದಾಗ ಉಗ್ರ ಹೋರಾಟ, ಜನರೆಲ್ಲ ಸೇರಿಕೊಂಡು, ನಮ್ಮ ವಾರ್ಡಿನ ಜನ, ನಗರ ಜನ ಸೇರಿಕೊಂಡು ನಾವು ಉಗ್ರ ಹೋರಾಟ ಮಾಡ್ತೇವೆ. ಇದನ್ನು ತಕ್ಷಣನ ಕೂಡಲೇ ತನಿಖೆ ಆಗಬೇಕು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.